ಆತ್ಮೀಯ ವಿದ್ಯಾರ್ಥಿಗಳನ್ನ ಹಾಗೂ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಇಂದಿನ ಯುವ ಪೀಳಿಗೆ ತಪ್ಪು ಹಾದಿಯನ್ನ ಹಿಡಿಯುತ್ತಿದ್ದು ಅಥವಾ ಹಲವಾರು ಪ್ರಯತ್ನಗಳನ್ನ ಪಟ್ಟರೂ ಕೂಡ ಯಶಸ್ಸನ್ನ ಕಾಣಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಆ ಒಂದು ದೃಷ್ಟಿಕೋನವನ್ನ ಇಟ್ಟುಕೊಂಡು ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಪಾಲಿಸಬಹುದಾದಂತ ಕೆಲವೊಂದು ಮೂಲ ತತ್ವಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲು ಬಯಸುತ್ತೇನೆ. ಈ ನಿಯಮಗಳನ್ನ ನೀವೇನಾದರೂ ಪಾಲಿಸಿದ್ದೇ ಆದ್ರೆ 100% ಆಗಿ ನೀವು ಜೀವನದಲ್ಲಿ ಸಕ್ಸಸ್ ಅನ್ನ ಪಡೆದುಕೊಂಡು ಸುಲಭವಾಗಿ ಸಾಧನೆಯನ್ನ ಮಾಡಬಹುದು ಎಂಬ ಸ್ಪಷ್ಟ ನಂಬಿಕೆ ನನ್ನಲ್ಲಿದೆ. ಅದಕ್ಕಾಗಿ ನಾನು ಹೇಳುವಂತ ನಿಯಮಗಳನ್ನ ನಿಮ್ಮ ನಿತ್ಯ ಜೀವನದಲ್ಲಿ ನೀವು ಬಳಸಿದ್ದೇ ಆದ್ರೆ ಜೀವನದಲ್ಲಿ ಸುಲಭವಾಗಿ ಮಾಡಬಹುದು, ಅಚೀವ್ಮೆಂಟ್ ಅನ್ನ ಸಾಧಿಸಬಹುದು ಅಂತ ನಿಯಮಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಮೊದಲನೇ ನಿಯಮ ಇಲ್ಲಿ ನೋಡ್ರಿ, ಏನ್ ತತ್ವ ಅಂತಂದ್ರ, ನೀವೇನೇ ಕೆಲಸ ಮಾಡಿ, ನೀವೇನೇ ಮಾಡಿ, ತಕ್ಷಣ ಫಲಿತಾಂಶ ಬರುವುದಿಲ್ಲ. ನೋಡ್ರಿ, ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಒಂದ್ ಏನೇ ಕೆಲಸ ಮಾಡಿದ್ರು ಕೂಡ ಕೆಲಸ ಆದ ತಕ್ಷಣ ಆ ವ್ಯಕ್ತಿಗೆ ಫಲಿತಾಂಶ ಬರುವುದಿಲ್ಲ. ಆ ಪ್ರತಿಯೊಂದು ಕೆಲಸಕ್ಕೂ ಎಲ್ಲದಕ್ಕೂ ಏನಾಗ್ತದೆ, ಕೆಲವೊಂದು ಸಮಯವನ್ನ ಹಿಡಿತದೆ. ಅದು ಒಂದಿನ ಆಗ್ಬೋದು, 2 ಡೇಸ್ ಆಗ್ಬೋದು, 4 ದಿನ ಆಗ್ಬೋದು, 5 ದಿನ, ಒಂದ್ ವೀಕ್ ಹೋಗ್ಬೋದು, ಒಂದ್ ಮಂತ್ ಹೋಗ್ಬೋದು, ಒಂದ್ ಇಯರ್ ಹೋಗ್ಬೋದು. ಓಕೆನಾ? ನಾವು ಮಾಡಿದಂತ ಯಾವುದೇ ಕೆಲಸ ನೀವೇನೇ ಮಾಡಿ ಅದರ ಫಲಿತಾಂಶ ಸುಲಭವಾಗಿ ಆಗಿಂದಾಗೆ ಬರೋದಿಲ್ಲ. ಎಲ್ಲದಕ್ಕೂ ಏನ್ ಮಾಡ್ತದ, ಟೈಮ್ ಹಿಡಿತದ. ಓಕೆನಾ? ಈ ಒಂದು ಅಂಶವನ್ನು ನೀವೇನ್ ಮಾಡ್ಬೇಕು, ಗಮನದಲ್ಲಿ ಇಟ್ಕೋಬೇಕು. ಆದ್ರೆ ಇತ್ತೀಚಿನ ಯುವ ಪೀಳಿಗೆ ಕೆಲಸ ಮಾಡಿದ ಕೂಡ ಪ್ರತಿಫಲವನ್ನ ಅಪೇಕ್ಷಣೆ ಮಾಡುವಂತ ಒಂದು ಉದಾಹರಣೆಗಳನ್ನ ನಾವು ಕಾಣ್ತೇವೆ. ಹೀಗಾಗಿ ಇವತ್ತಿನ ಯುವ ಪೀಳಿಗೆ ಏನ್ ಗಮನಿಸ್ಬೇಕಂತಂದ್ರ, ನೀವು ಮಾಡುವಂತ ಕೆಲಸ ನಿಯತ್ತಾಗಿರ್ಲಿ, ಸ್ಪಷ್ಟವಾಗಿರ್ಲಿ. ಆ ನಿಯತ್ತು ಮತ್ತು ಸ್ಪಷ್ಟವಾಗಿತ್ತಂತಂದ್ರ ಫಲಿತಾಂಶ ಒಂದಲ್ಲ ಒಂದಿನ ಬಂದೇ ಬರ್ತದ. ಆ ಫಲಿತಾಂಶಕ್ಕೆ ಕೆಲವೊಂದು ಸಮಯ ಏನಾಗ್ತದೆ, ಟೈಮು ಹಿಡಿತದ. ಹೀಗಾಗಿ ಈ ಒಂದು ಅಂಶವನ್ನ ಗಮನದಲ್ಲಿಟ್ಕೊಂಡು ನೀವು ಕೆಲಸವನ್ನ ಪ್ರಾರಂಭವನ್ನ ಮಾಡ್ಬೇಕು. ಸೆಕೆಂಡ್ ಒನ್ ನೋಡ್ರಿ, ನಿಮ್ಮ ಸಂತಸ ನೆಮ್ಮದಿಗೆ ಬೇರೆಯವನ್ನ ಅವಲಂಬಿಸುವುದನ್ನ ನಿಲ್ಲಿಸ್ಬೇಕು. ನೋಡ್ರಿ, ಕೆಲಸ ಮಾಡವ ನೀನು, ದುಡಿಯವ ನೀನು, ಎಲ್ಲ ಮನೆಯನ್ನ ಸಾಗಿಸುವಂತ ವ್ಯಕ್ತಿಗಳು ನಾವು ಆದಾಗ ನಮ್ಮ ಸಂತಸಕ್ಕೆ, ನಮ್ಮ ಖುಷಿಗೆ ಬೇರೆಯವರನ್ನ ಅವಲಂಬನೆ ಮಾಡೋದು ಬಹಳ ತಪ್ಪಾಗ್ತದೆ. ಏನೇ ಇದ್ದು ಕೂಡ ನಾವು ಸ್ವತಃ ನಮ್ಮ ಮೇಲೆ ನಮ್ಗೆ ಏನಿರ್ಬೇಕು, ನಂಬಿಕೆ ಇರ್ಬೇಕು. ಜಗತ್ತೊಳಗ ನಮ್ಮ ಮೇಲೆ ನಮ್ಗ ಆತ್ಮವಿಶ್ವಾಸ ಇತ್ತಂತಂದ್ರ ನಾವೇನ್ ಮಾಡ್ಬೋದು? ಇಡೀ ಜಗತ್ತನ್ನ ಗೆಲ್ಬಹುದು. ಹೀಗಾಗಿ ನಮ್ಮ ಸಂತಸಕ್ಕಾಗಿ, ನಮ್ಮ ಒಂದು ನೆಮ್ಮದಿಗಾಗಿ ಮತ್ತೊಬ್ಬರ ಮೇಲೆ ನೀವೇನಾದ್ರೂ ಅವಲಂಬನೆ ಆದ್ರ ಅದೇನಾಗ್ತದ? ಆ ಅವಲಂಬನೆಯನ್ನ ನಿಲ್ಲಿಸ್ಬೇಕಾಗ್ತದ. ಹೀಗಾಗಿ ಇದು ಜೀವನದಲ್ಲಿ ಪಾಲಿಸುವಂತ ಒಂದು ಎರಡನೆಯ ನಿಯಮ. ಇನ್ನೊಂದ್ ನೋಡ್ರಿ, ನಾವು ಪ್ರತಿನಿತ್ಯ ಜೀವನದಲ್ಲಿ ಆಗ್ಬೋದು, ಕಲಿಯುವಂತ ವಯಸ್ಸಿನಲ್ಲಿ ಆಗ್ಬೋದು, ಮತ್ತೊಂದಾಗ್ಬೋದು, ನಮ್ಮನ್ನ ಮತ್ತೊಬ್ಬರ ಜೊತೆಗೆ ಹೋಲಿಕೆಯನ್ನ ಮಾಡ್ಕೋತೀವಿ. ಅದನ್ನ ನಾವು ಮೊದ್ಲೇಕೆ ಏನ್ ಮಾಡ್ಬೇಕು? ನಿಲ್ಲಿಸ್ಬೇಕು. ನೋಡ್ರಿ, ಅವು ಸಾಲಿ ಕಲಿಯುವಾಗ ಆಗ್ಬೋದು, ಪ್ರತಿನಿತ್ಯ ಜೀವನದಲ್ಲಿ ಆಜು ಬಾಜು ಇರುವಂತ ಜನಗಳಾಗ್ಬೋದು, ಸಮಾಜದಲ್ಲಿ ಇರುವಂತ ಜನಗಳಾಗ್ಬೋದು, ನಾವೇನ್ ಮಾಡ್ತೀವಿ? ನಮ್ಮನ್ನ ಮತ್ತೊಬ್ಬ ಜೊತೆಗೆ ಹೋಲಿಕೆ ಮಾಡ್ಕೋತೀವಿ. ಆ ಕಂಪೇರ್ ಮಾಡೋದನ್ನ ನಾವೇನ್ ಮಾಡ್ಬೇಕು? ನಿಲ್ಲಿಸ್ಬೇಕು. ನಿಲ್ಸಿದ್ಮೇಲೆ ನಾವೇನ್ ಮಾಡ್ಬೇಕಂತಂದ್ರ, ನನ್ನಂತ ಅದೃಷ್ಟವಂತ ಈ ಜಗತ್ತೊಳಗೆ ಇಲ್ಲ, ಯಾರೂ ಇಲ್ಲ ಎಂದು ನಾವೇನ್ ಮಾಡ್ಬೇಕು? ಜೀವನದಲ್ಲಿ ಭಾವಿಸ್ಬೇಕು. ಅಂದಾಗ ಜೀವನ ಏನಾಗ್ತದೆ? ಸುಗಮವಾಗಿ ಸಾಗಿಸ್ತದ. ಯಾಕಂತಂದ್ರ ಈಗ ನೀವು ನಾನು ವಿಠಲ್ ಅಂತಂದ್ರ ನನ್ನಂತ ವಿಠಲ್ ಮತ್ತೊಬ್ಬಿಲ್ಲ ನಾ ತಿಳ್ಕೊಬೇಕು. ನಾನೇ ಶ್ರೇಷ್ಠ, ನಾನೇ ಅದ್ಭುತ, ಹಿಂಗ ತಿಳ್ಕೊಂಡ್ ನಾವೇನ್ ಮಾಡ್ಬೇಕು? ನನ್ನಂತ ಅದೃಷ್ಟವಂತ ಇನ್ನೊಬ್ಬ ಯಾರಿಲ್ಲ ಅಂತ ನಾವೇನ್ ಮಾಡ್ಬೇಕು? ಜೀವನದಲ್ಲಿ ನಂಬೇಕು. ಆ ನಂಬಿಕೆ ಇದ್ದಾಗ ಮಾತ್ರ ಏನಾಗ್ತದೆ? ಜೀವನದಲ್ಲಿ ಯಶಸ್ಸು ಸುಲಭವಾಗಿ ಕಾಣ್ತೀವಿ. ಆದ್ರೆ ನಾವೇ ಮಾಡಕತ್ತೇವಿ, ನಮ್ಮನ್ನ ಮತ್ತೊಬ್ಬ ಹೋಲಿಕೆ ಮಾಡ್ಕೋತೀವಿ. ಅವ ಹಂಗಾದ, ಇವ್ ಹಿಂಗಿದ, ಅವ ಬಾಳ ಶಾನೆ ಅದಾನ, ಅವ ಬಾಳ ರಿಚ್ ಅದಾನ, ಅವ ಶ್ರೀಮಂತ ಅದಾನ, ಬಡವ, ಹಿಂಗ್ ಮತ್ತೊಬ್ಬ ಜೊತೆ ಹೋಲಿಕೆ ಮಾಡ್ಕೋಕ್ ಹೋಗ್ಬಾರ್ದು. ನಿಮ್ಮ ಜೀವನ, ನಿಮ್ಮ ಜೀವನದಲ್ಲಿ ನೀನೇ ಗ್ರೇಟು, ನಿನ್ನಂತ ಅದೃಷ್ಟವಂತ ಮತ್ತೊಬ್ಬಿಲ್ಲ ಅಂತೇಳಿ ನಾವೇನ ಕಲ್ಪನೆ ಮಾಡ್ಕೊಂಡ್ರೆ ನಮ್ಮ ಮೇಲೆ ನಮ್ಗೆ ಏನಾಗ್ತದ? ಆತ್ಮವಿಶ್ವಾಸ ಹೆಚ್ಚಳ ಆಗ್ತದ. ಹೀಗಾಗಿ ಪಾಲಿಸುವಂತ ಮತ್ತೊಂದು ನಿಯಮ. ಇನ್ನೊಂದು ನೋಡ್ರಿ, ಏನೋ ಅಂದುಕೊಂಡಿದ್ದರು ಅದನ್ನು ಮಾಡಿ, ಎಂದಿಗೂ ಕೈ ಚೆಲ್ಲಬೇಡಿ. ನೋಡ್ರಿ, ಇದು ಅತಿ ಪ್ರಮುಖವಾಗಿ ಪಾಲಿಸುವಂತ ಒಂದು ನಿಯಮ. ನಾವು ತಲೆ ಒಳಗೆ ಒಂದ್ ಏನೋ ಐಡಿಯಾ ಇರ್ತದ, ಒಂದ್ ಏನೋ ವಿಚಾರ ಮಾಡ್ತೇವೆ. ಆ ವಿಚಾರನ್ನ ಮಾಡಿದ್ದನ್ನ ನಾವು ಮಾಡೋದಿಲ್ಲ. ಅರ್ಧದಲ್ಲಿ ಏನ್ ಮಾಡ್ತೇವೆ ನಾವು? ಕೈ ಬಿಡುವಂತ ಕೆಲಸವನ್ನ ಮಾಡ್ತೀವಿ. ಹೀಗಾಗಿ ನಮ್ಮ ತಲೆ ಒಳಗೆ ನಾವ್ ಏನ್ ಅನ್ಕೊಂಡೇವಲ್ಲ, ಆ ಕೆಲಸ ಆಗೋ ತನಕನು ಅದನ್ನ ಯಾವುದೇ ಕಾರಣಕ್ಕೂ ನಾವು ಕೈ ಚೆಲ್ಲಬಾರ್ದು. ಓಕೆನಾ? ಏನೇ ಕೆಲಸ ಮಾಡಿ, ಫಾರ್ ಎಕ್ಸಾಂಪಲ್, ಒಂದೇನೋ ಪುಸ್ತಕ ಓದಾಕತ್ತಂತ ತಿಳ್ಕೊ. ಆ ಪುಸ್ತಕವನ್ನ ಓದುವಾಗ ಅರ್ಧ ಓದಿ ಅರ್ಧ ಕೈ ಬಿಟ್ರೆ ನಾಲೆಜ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಆ ಹಿಡಿದಂತ ಪುಸ್ತಕವನ್ನ ನೀ ಸಂಪೂರ್ಣವಾಗಿ ನೀನು ಅದ ಸಂಪೂರ್ಣವಾಗಿ ಓದಿ ಮುಗಿಸಿದ್ರೆ ಆ ಪುಸ್ತಕ ನಿನ್ನನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಓಕೆನಾ? ಅದಕ್ಕಾಗಿ ನೀವೇನು ಅಂದುಕೊಂಡಿದ್ದೀರೋ ಅದನ್ನ ಮುಗಿಯೋ ತನಕನು ಎಂದಿಗೂ ನೀವೇನ್ ಮಾಡ್ಬೇಡ್ರಿ, ಕೈ ಚೆಲ್ಬೇಡ್ರಿ. ಅದು ಕೊನೆ ತನಕ ಪ್ರಯತ್ನ ಮಾಡ್ತಾ ಇರ್ಬೇಕು. ಓಕೆನಾ? ಇನ್ನೊಂದ್ ನೋಡ್ರಿ, ನೀವು ಮಾಡುವ ತಪ್ಪುಗಳಿಂದ ನಿಮ್ಮನ್ನು ಅಳೆಯುವುದನ್ನ ನಿಲ್ಲಿಸಿ. ನೋಡ್ರಿ, ನಾವು ಒಂದೇನೋ ಕೆಲಸ ಮಾಡಕತ್ತೀವಿ, ಅದ್ ನಮ್ಮಷ್ಟಕ್ ನಮ್ಗ ತಪ್ಪಂತೇಳಿ ನಾವೇ ಮಾಡ್ಕೋತೀವಿ, ಕಲ್ಪನೆ ಮಾಡ್ಕೋತೀವಿ. ಅದನ್ನ ಕಂಪೇರ್ ಮಾಡಕ್ ಹೋಗ್ಬಾರ್ದು. ಅದ್ ತಪ್ಪಿರ್ಲಿ ಒಪ್ಪಿರ್ಲಿ, ನಮ್ಮಷ್ಟಕ್ ನಾವೇ ವ್ಯಾಲ್ಯೂಷನ್ ಮಾಡ್ಕೊಳಕ್ ಹೋಗ್ಬಾರ್ದು. ಕೆಲಸ ಮಾಡ್ಬೇಕು. ಈಗ ಮುಂದೆ ಹೋಗಾಕತ್ತಾನೆ, ಮುಂದೆ ಹೋಗುವಾಗ ಮುಂದೆ ಎಡಬಹುದು, ಬೀಳಬಹುದು, ಅದ್ ತಪ್ಪಾಗ್ತದ, ಈ ಕೆಲಸ ತಪ್ಪಾಗ್ತದ ಅಂತೇಳಿ ನಾವ ಕಲ್ಪನೆ ಮಾಡ್ಕೊಂಡು ನಾವ್ ಆ ಕೆಲಸನ ಮಾಡಂಗಿಲ್ಲ. ಹಿಂಗಾಗಿ ಏನ್ ಹೇಳ್ತಾರಂತಂದ್ರ, ನೀವು ಮಾಡುವ ತಪ್ಪುಗಳಿಂದ ನಿಮ್ಮನ್ನ ಅಳೆಯುವುದನ್ನ ನಿಲ್ಲಿಸಿ. ಓಕೆನಾ? ಇದು ಬಹಳ ಅದ್ಭುತವಾಗಿದೆ. ಅದಕ್ಕಾಗಿ ತಪ್ಪು ಮಾಡದ ಮನುಷ್ಯ ಯಾವನೂ ಇಲ್ಲ, ಎಲ್ಲ ಕೂಡ ತಪ್ಪು ಮಾಡ್ತಾರೆ. ಆದ್ರೆ ಆ ತಪ್ಪನ್ನ ನಾವು ಅಳಿಯುವಂತ ಕೆಲಸ ಮಾಡಕ್ ಹೋಗ್ಬೇಡ, ಕೈ ಬಿಟ್ಬಿಡ್ರಿ. ಅದನ್ನ ನಿಲ್ಸಿದ್ರ ಜೀವನದಲ್ಲಿ ಮುಂದೆ ಸಾಗಿಸಬಹುದು. ಓಕೆನಾ? ಇನ್ನೊಂದು ನೋಡ್ರಿ, ಸಕಾರಾತ್ಮಕ ಯೋಜನೆಗಳಿರುವವರನ್ನ ಹತ್ತಿರಕ್ಕೆ ಇಟ್ಟುಕೊಳ್ಳಿ. ಇಲ್ಲಿ ನೆಗೆಟಿವ್ ಮತ್ತು ಪಾಸಿಟಿವ್ ಅಂತ ಬರ್ತಾವ. ಫಾರ್ ಎಕ್ಸಾಂಪಲ್, ನಮ್ದು ಏನ ಫ್ರೆಂಡ್ ಸರ್ಕಲ್ ಇತ್ತಂತಂದ್ರ, ಆ ಫ್ರೆಂಡ್ ಸರ್ಕಲ್ ಒಳಗ ಅಥವಾ ಮನೆ ಕುಟುಂಬ ಆಗ್ಬೋದು, ಸಮಾಜ ಆಗ್ಬೋದು, ನಿನ್ನ ಅಕ್ಕಪಕ್ಕದಲ್ಲಿರುವಂತ ಏನ್ ಜನ ಅದಾರಲ್ಲ, ಆ ಜನರ ಭಾವನೆ ಸಕಾರಾತ್ಮಕವಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು ಅಂತ ಸವಾಸ ಮಾಡ್ಬೇಕು ನಾವು. ಒಂದು ಉದಾಹರಣೆ ಕೊಡ್ತೇನೆ. ಏ ದೋಸ್ತ, ಒಂದ್ ಏನೋ ಕೆಲಸ ಮಾಡಕತ್ತಾನೆ, ಏನ್ ಮಾಡ್ಲಿ ಅಂತ ನಾವು ದೋಸ್ತನ್ ಕೇಳಿದಾಗ, ದೋಸ್ತ್ ಏನ್ ಅನ್ಬೇಕಂತಂದ್ರ, ದೋಸ್ತ ಮಾಡ, ಅದ್ ಏನಾಗಿದ್ದ ಅಲ್ಲಿ ನಾ ಅದನ್ನಂತನು ಪಾಸಿಟಿವ್ ಥಿಂಕ್ ಬಂತಂತಂದ್ರ ಆ ಕೆಲಸ ನಾವು ಮಾಡ್ತೇವೆ. ಅದನ್ ಬಿಟ್ಟು ಅದೇ ದೋಸ್ತ ಏನಾದ್ರು, ದೋಸ್ತ ಹಿಂಗ್ ಕೆಲಸ ಮಾಡಕತ್ತಾನೆ, ಮುಂದ್ ಏನಾಗ್ಬೋದು ಅಂತ ಕೇಳಿದಾಗ ಅವ ದೋಸ್ತ ಮಾಡಕ್ ಹೋಗ್ಬೇಡ, ಮುಂದ್ ಲಾಸ್ ಆಗ್ತದ, ಮುಂದ್ ಕೆಟ್ಟ ಆಗ್ತದ, ಸಂಪೂರ್ಣವಾಗಿ ನಿನ್ ಮನ್ತನ ಏನಾಗ್ಬೋದು, ಹಾಳಾಗ್ಬೋದು, ಹಿಂಗ ನೆಗೆಟಿವ್ ಇತ್ತಂತಂದ್ರ ನಾವ್ ಆ ಕೆಲಸ ಮಾಡಕ್ ಹೋಗೋದಿಲ್ಲ. ಹಿಂಗಾಗಿ ನಮ್ಮ ಅಕ್ಕಪಕ್ಕದಲ್ಲಿರುವಂತ ಏನ್ ಜನ ಇರ್ತಾರಲ್ಲ, ಆ ಜನಗಳ ಭಾವನೆ ಹೆಂಗಿರ್ಬೇಕಂತಂದ್ರ ಸಕಾರಾತ್ಮಕವಾಗಿರ್ಬೇಕು. ಆ ಸಕಾರಾತ್ಮಕವಾಗಿ ಇತ್ತಂತಂದ್ರ ಅಂತ ನೀವು ದೋಸ್ತಿ ಮಾಡ್ಕೋಬೇಕು, ಹತ್ತಿರಕ್ಕೆ ಇಟ್ಟುಕೊಳ್ಳುವಂತ ಕೆಲಸವನ್ನ ಮಾಡ್ಬೇಕು. ಹಂಗಿದ್ದಾಗ ಆಗೋಲ್ ಕೆಲಸನೂ ಕೂಡ ಏನಾಗ್ತಾವ, ಸುಲಭವಾಗಿ ವಿತಿನ್ ಸೆಕೆಂಡ್ ಒಳಗ್ ಮುಗಿದು ಹೋಗ್ತಾವ. ಓಕೆನಾ? ಇದನ್ನು ಕೂಡ ಪಾಲಿಸ್ಬೇಕು. ನೆಕ್ಸ್ಟ್ ಒನ್, ನಿಮ್ಮನ್ನ ಟೀಕಿಸುವವರನ್ನ ನಿರ್ಲಕ್ಷ್ಯವನ್ನ ಮಾಡಿ. ನೋಡ್ರಿ, ಇದು ಲಾಸ್ಟ್ ಒಂದು ಉಪಾಯ. ಏನ್ ಹೇಳ್ತಾರಂತಂದ್ರ, ನಿಮ್ಮನ್ನ ಯಾವ ಟೀಕೆ ಮಾಡ್ತಾನಲ್ಲ, ನೀ ಸರಿ ಇಲ್ಲ, ನೀ ಹಂಗದಿ ಹಿಂಗದಿ ಅಂತ ಅಂತಾರಲ್ಲ, ಅಂತವನ್ನ ನಿನ್ನ ಹತ್ತಿರಕ್ಕೆ ಇಟ್ಕೋಬಾರ್ದು. ನೀನು ಬಿಟ್ಬಿಡ ಅವನು, ಅವನಷ್ಟಕ್ಕೆ ಅವನು ಬಿಟ್ಟು ಬಿಡ. ಅವನಷ್ಟಕ್ಕೆ ನೀ ಅವನು ಬಿಟ್ಟು ಬಿಟ್ಟ ಅಂತಂದ್ರ ನಿನ್ ಜೀವನ ಏನಾಗ್ತದ, ಸುಗಮವಾಗಿ ಹೋಗ್ತದ ಎಂಬ ಈ 7 ಸೂತ್ರವನ್ನ ನೀವು ಜೀವನದಲ್ಲಿ, ನಿತ್ಯ ಜೀವನದಲ್ಲಿ ಬಳಸಿದ್ದೇ ಆದ್ರ ಜೀವನದಲ್ಲಿ ಏನಾಗ್ಬೋದು, ಸಕ್ಸಸ್ ಅನ್ನ ಸುಲಭವಾಗಿ ನೀವು ಸಾಧಿಸಬಹುದು. ನೋಡಿ, ಇಷ್ಟು ಮಾಡಿ ಒಂದು ವರ್ಷದಲ್ಲಿ ನೀವು ಹೊಸ ವ್ಯಕ್ತಿಗಳಾಗುತ್ತೀರಿ. ಅಂದಾಗೆ ಈ 7 ಸಂಗತಿಗಳನ್ನ ನಾನಂತೂ ಅಕ್ಷರಶಃ ಪಾಲಿಸುತ್ತಿದ್ದೇನೆ. ಹೀಗಾಗಿ ಪ್ರತಿದಿನವನ್ನು ಹೊಸದಾಗಿ ಖುಷಿಯಾಗಿ ಕಳೆಯುತ್ತೇನೆ. ಹೀಗಾಗಿ ನೀವು ಏನ್ ಮಾಡ್ರಿ, ಖುಷಿಯಾಗಿ ಈ ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ಖುಷಿ ಖುಷಿಯಿಂದ ನಕ್ಕೋತಾ ಇರಂತೇಳಿ ನನ್ನ ಕಡೆಯಿಂದ ಆ ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಇಲ್ಲಿ ತನಕ ಈ ವಿಡಿಯೋವನ್ನ ಕೊನೆ ತನಕ ನೋಡಿದಂತ ಎಲ್ಲನ್ನ ಸಹೋದರ ಮತ್ತು ಸಹೋದರರಿಗೆ ಹಾಗೂ ಸ್ಪರ್ಧಾ ಮಿತ್ರರನ್ನ ಹಾಗೂ ನನ್ನ ಮುದ್ದಿನ ವಿದ್ಯಾರ್ಥಿಗಳನ್ನ ವಂದನೆಗಳನ್ನ ತಿಳಿಸುತ್ತಾ ಈ ಒಂದು ಅವಧಿನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ. ಇನ್ನೊಂದು, ಎಷ್ಟು ಸಾಧ್ಯ ಆಗತ್ತಲ್ಲ ಅಷ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ, ಕೊನೆಗೆ ಲೈಕ್ ಮಾಡ್ರಿ, ಆಮೇಲೆ ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.